Yathindra ನಮ್ಮ ಹೈಕಮಾಂಡ್ ಎಂಬ DK Shivakumar ಅವರ ಹೇಳಿಕೆಗೆ ಸಂಬಂಧಪಟ್ಟಂತೆ ಇದೀಗ ಯತೀಂದ್ರ ಅವರು ರಿಯಾಕ್ಟ್ ಮಾಡಿದ್ದಾರೆ. 5 ವರ್ಷ ನಮ್ಮ ತಂದೆಯವರೇ ಸಿಎಂ ಅಂತ ಹೇಳಿದ್ರು. ಅದಾದ್ಮೇಲೆ ಡಿಸಿಎಂ DK Shivakumar ಅವರು ಬಿಡಿ ಯತೀಂದ್ರ ಅವರೇ ನಮ್ಮ ಹೈಕಮಾಂಡ್, ಅವರು ಹೇಳ್ದಂತೆ ನಡೆಯುತ್ತೆ ಅಂತ ವ್ಯಂಗ್ಯವಾಗಿ ಮಾತನಾಡಿದ್ರು. ಇದೀಗ ಡಿಕೆ ಅವರ ಇದೇ ಮಾತಿಗೆ ಯತೀಂದ್ರ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯಾವಾಗಲೂ ಹೈಕಮಾಂಡ್ ಹೈಕಮಾಂಡೇ, ಹೈಕಮಾಂಡ್ ತೀರ್ಮಾನಕ್ಕೆ ಎಲ್ಲರೂ ಕೂಡ ಬದ್ಧ, ಅಂತಿಮವಾಗಿ ಫೈನಲ್ ಮಾಡೋದೇ ಹೈಕಮಾಂಡ್ ಅಂತ ಬೀದರ್ನಲ್ಲಿ TV9 ಜೊತೆಗೆ ಯತೀಂದ್ರ ಸಿದ್ದರಾಮಯ್ಯನವರು ಮಾತನಾಡಿದ್ದಾರೆ.
ನಿಮ್ಗೆ ಸರ್, ಅದೇ ನೀವು 5 ವರ್ಷ ಸಿಎಂ ನಮ್ಮ ತಂದೆಯವ್ರು ಸಿಎಂ ಆಗಿ ಇರ್ತಾರಂತ ಹೇಳಿದ್ರಿ.
ಇಲ್ಲ, ಮೊದಲಿಂದನೂ ಅದನ್ನೇ ಹೇಳ್ತಾ ಇದ್ದೇನೆ.
ನಿನ್ನೆ DK Shivakumar ಅವರು ಅದಕ್ಕೆ ನಿಮ್ಗೆ ಒಂದು ವ್ಯಂಗ್ಯವಾಗಿ ಮಾತಾಡಿದ್ದಾರೆ, ಯಾಕಂದ್ರೆ ನಮ್ಮ ಹೈಕಮಾಂಡ್ ಅವರೇ ಅಂತ ಹೇಳಿ.
ಇಲ್ಲ, ಯಾವಾಗಲೂ ಹೈಕಮಾಂಡ್ ಹೈಕಮಾಂಡೇ, ಹೈಕಮಾಂಡ್ ಅವ್ರ ತೀರ್ಮಾನಕ್ಕೆ ಎಲ್ಲರೂ ಕೂಡ ಬದ್ಧರಾಗಿರ್ತಾರೆ. ನಾನು ಅದನ್ನೇ ಹೇಳಿದ್ದು. ಹೈಕಮಾಂಡ್ ಅವರು ಈಗ ಸದ್ಯಕ್ಕೆ ಏನೂ ಹೇಳಿಲ್ಲ, ಹಾಗಾಗಿ ಮುಂದುವರಿತಾರೆ. ಬಟ್ ಹೈಕಮಾಂಡ್ ಅವರು ಏನು ತೀರ್ಮಾನ ತಗೋತಾರೆ ಅದೇ ಅಂತಿಮ.
ಯಾಕಂದ್ರೆ ಈಗ ಇನ್ನೂವರೆಗೂ ಕೂಡ ಅದೊಂದು ಸಿಎಂ ಬದಲಾವಣೆ ವಿಚಾರ ಇನ್ನೂ ಜೀವಂತ ಇಡೋ ಪ್ರಯತ್ನ ಆಗ್ತದೆ. ಯಾಕಂದ್ರೆ ಕೆಲವೊಂದು ಶಾಸಕರು DK Shivakumar ಪರ ಮಾತಾಡಿ, ಇನ್ನು ಕೆಲವರು ಮುಖ್ಯಮಂತ್ರಿ ಪರ ಮಾತಾಡ್ತಾರೆ.
ಎಲ್ಲ ಪಕ್ಷಗಳಲ್ಲೂ ಅದು ಇದ್ದೇ ಇರುತ್ತೆ. ಅದೇ ನಮ್ಮ ಪಕ್ಷ ಏನು ಹೊರತಲ್ಲ ಅದಕ್ಕೆ. ಎಲ್ಲ ಪಕ್ಷಗಳಲ್ಲೂ ಕೂಡ ಮುಖ್ಯಮಂತ್ರಿ ಆಕಾಂಕ್ಷಿಗಳಿರ್ತಾರೆ. ನಿಜವಾಗ್ಲೂ ಮುಖ್ಯಮಂತ್ರಿಗಳಾಗುವಂಥ ಅರ್ಹತೆಯವರು ಬೇಕಾದಷ್ಟು ಜನ ಇರ್ತಾರೆ. ಸೊ ಕೇಳ್ತಿರ್ತಾರೆ. ಬಟ್ ಅದನ್ನು ಹೈಕಮಾಂಡ್ ಅಂತಿಮವಾಗಿ ತೀರ್ಮಾನ ಮಾಡಬೇಕು. ಬಟ್ ಹೈಕಮಾಂಡ್ ಈಗ ಸದ್ಯಕ್ಕೆ ಏನೂ ಹೇಳಿಲ್ಲ. ಸೊ ಹಾಗಾಗಿ ಈಗ ಸಿದ್ದರಾಮಯ್ಯ ಅವರೇ ಮುಂದುವರಿತಾರೆ.
ಇಲ್ಲ, ನೀವೇ ಹೈಕಮಾಂಡ್ ಇನ್ನೂ ಯಾರೇ ಹೇಳಿಲ್ಲ, ಅವ್ರು ಯಾಕೆ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್.
ಹೈಕಮಾಂಡ್ ಏನೂ ಹೇಳಿಲ್ಲ, ಬದಲಾಗಬೇಕು ಅಂತ ಹೇಳಿದೆ ಹೈಕಮಾಂಡ್, ಇಲ್ಲ ತಾನೆ? ಸೊ ಹಾಗಾಗಿ ಬದಲಾಗಲ್ಲ ಅಂತಲೇ ಅರ್ಥ ಅದು.
ಸರ್, ಅದೇ ನೀವು 5 ವರ್ಷ ಸಿಎಂ ನಮ್ಮ ತಂದೆಯವ್ರು ಸಿಎಂ ಆಗಿ ಇರ್ತಾರಂತ ಹೇಳಿದ್ರಿ.
ಇಲ್ಲ, ಮೊದಲಿಂದನೂ ಅದನ್ನೇ ಹೇಳ್ತಾ ಇದ್ದೇನೆ.
ನಿನ್ನೆ DK Shivakumar ಅವರು ಅದಕ್ಕೆ ನಿಮ್ಗೆ ಒಂದು ವ್ಯಂಗ್ಯವಾಗಿ ಮಾತಾಡಿದ್ದಾರೆ, ಯಾಕಂದ್ರೆ ನಮ್ಮ ಹೈಕಮಾಂಡ್ ಅವರೇ ಅಂತ ಹೇಳಿ.
ಇಲ್ಲ, ಯಾವಾಗಲೂ ಹೈಕಮಾಂಡ್ ಹೈಕಮಾಂಡೇ, ಹೈಕಮಾಂಡ್ ಅವ್ರ ತೀರ್ಮಾನಕ್ಕೆ ಎಲ್ಲರೂ ಕೂಡ ಬದ್ಧರಾಗಿರ್ತಾರೆ. ನಾನು ಅದನ್ನೇ ಹೇಳಿದ್ದು. ಹೈಕಮಾಂಡ್ ಅವರು ಈಗ ಸದ್ಯಕ್ಕೆ ಏನೂ ಹೇಳಿಲ್ಲ, ಹಾಗಾಗಿ ಮುಂದುವರಿತಾರೆ. ಬಟ್ ಹೈಕಮಾಂಡ್ ಅವರು ಏನು ತೀರ್ಮಾನ ತಗೋತಾರೆ ಅದೇ ಅಂತಿಮ.
ಯಾಕಂದ್ರೆ ಈಗ ಇನ್ನೂವರೆಗೂ ಕೂಡ ಅದೊಂದು ಸಿಎಂ ಬದಲಾವಣೆ ವಿಚಾರ ಇನ್ನೂ ಜೀವಂತ ಇಡೋ ಪ್ರಯತ್ನ ಆಗ್ತದೆ. ಯಾಕಂದ್ರೆ ಕೆಲವೊಂದು ಶಾಸಕರು DK Shivakumar ಪರ ಮಾತಾಡಿ, ಇನ್ನು ಕೆಲವರು ಮುಖ್ಯಮಂತ್ರಿ ಪರ ಮಾತಾಡ್ತಾರೆ.
ಎಲ್ಲ ಪಕ್ಷಗಳಲ್ಲೂ ಅದು ಇದ್ದೇ ಇರುತ್ತೆ. ಅದೇ ನಮ್ಮ ಪಕ್ಷ ಏನು ಹೊರತಲ್ಲ ಅದಕ್ಕೆ. ಎಲ್ಲ ಪಕ್ಷಗಳಲ್ಲೂ ಕೂಡ ಮುಖ್ಯಮಂತ್ರಿ ಆಕಾಂಕ್ಷಿಗಳಿರ್ತಾರೆ. ನಿಜವಾಗ್ಲೂ ಮುಖ್ಯಮಂತ್ರಿಗಳಾಗುವಂಥ ಅರ್ಹತೆಯವರು ಬೇಕಾದಷ್ಟು ಜನ ಇರ್ತಾರೆ. ಸೊ ಕೇಳ್ತಿರ್ತಾರೆ. ಬಟ್ ಅದನ್ನು ಹೈಕಮಾಂಡ್ ಅಂತಿಮವಾಗಿ ತೀರ್ಮಾನ ಮಾಡಬೇಕು. ಬಟ್ ಹೈಕಮಾಂಡ್ ಈಗ ಸದ್ಯಕ್ಕೆ ಏನೂ ಹೇಳಿಲ್ಲ. ಸೊ ಹಾಗಾಗಿ ಈಗ ಸಿದ್ದರಾಮಯ್ಯ ಅವರೇ ಮುಂದುವರಿತಾರೆ.
ಇಲ್ಲ, ನೀವೇ ಹೈಕಮಾಂಡ್ ಇನ್ನೂ ಯಾರೇ ಹೇಳಿಲ್ಲ, ಅವ್ರು ಯಾಕೆ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್.
ಹೈಕಮಾಂಡ್ ಏನೂ ಹೇಳಿಲ್ಲ, ಬದಲಾಗಬೇಕು ಅಂತ ಹೇಳಿದೆ ಹೈಕಮಾಂಡ್, ಇಲ್ಲ ತಾನೆ? ಸೊ ಹಾಗಾಗಿ ಬದಲಾಗಲ್ಲ ಅಂತಲೇ ಅರ್ಥ ಅದು.
ಸರ್, ಅದೇ.
ಇದು ಸಿಎಂ ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಅವರ ಮಾತು. ಸಿದ್ದರಾಮಯ್ಯನವರೇ 5 ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ರು. ಅದಕ್ಕೆ DK Shivakumar ಅವರು ಯತೀಂದ್ರ ಹೈಕಮಾಂಡ್ ಬಿಡಿ, ಅವರು ಹೇಳ್ದಂಗೆ ಆಗುತ್ತೆ ಅಂತ ಹೇಳಿದ್ರು. ಅದೇ ವಿಚಾರವಾಗಿ ಯತೀಂದ್ರ ಅವರು ಕೂಡ ಬೀದರ್ನಲ್ಲಿ ಮಾತನಾಡ್ತಾ ಹೇಳಿದ್ದಾರೆ, ಹೈಕಮಾಂಡ್ ಏನ್ ಹೇಳುತ್ತೋ ಅದೆಲ್ಲದಕ್ಕೂ ಕೂಡ ನಾವು ಬದ್ಧ. ಹೈಕಮಾಂಡ್ ಏನಾದ್ರೂ ಹೇಳಿದ್ಯಾ ಸಿಎಂ ಬದಲಾವಣೆ ಆಗುತ್ತೆ ಅಂತ ಹೇಳಿ? ಹೇಳಿಲ್ವಲ್ಲ. ಹಾಗಾಗಿನೇ ಆ ಅರ್ಥದಲ್ಲೇ ನಾನು ಹೇಳಿದ್ದು ಸಿದ್ದರಾಮಯ್ಯನವರೇ 5 ವರ್ಷ ಮುಂದುವರಿತಾರೆ ಅಂತ ಹೇಳಿ. ಅದರ ಹೊರತಾಗಿ ಏನಾದರೂ ನಾಯಕತ್ವ ಬದಲಾವಣೆ ಮಾಡುವ ಕುರಿತು ಹೈಕಮಾಂಡ್ ನಿರ್ಧಾರವನ್ನ ತೆಗೆದುಕೊಂಡ್ರೆ ಅದಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೀವಿ ಅಂತ ಮಾತನಾಡಿದ್ದಾರೆ. ಎಲ್ರಿಗೂ ನಾನು ಸಿಎಂ ಆಗಬೇಕು ಅಂತ ಇದೆ, ಆದ್ರೆ ಪಕ್ಷ ಏನ್ ಹೇಳುತ್ತೋ ಅದೇ ಆಗೋದು, ಅದೇ ಆಗುತ್ತೆ ಕೂಡ ಅಂತ ಮಂಗಳೂರಿನಲ್ಲಿ ಡಿಸಿಎಂ DK Shivakumar ಅವರು ಮಾತನಾಡಿದ್ದಾರೆ.
ಸಾಕಷ್ಟು ಮಂದಿ ಆಕಾಂಕ್ಷಿಗಳಿದ್ದಾರೆ, ಸಿಎಂ ಸ್ಥಾನದ ಆಕಾಂಕ್ಷಿಗಳಿದ್ದಾರೆ. ಆಕಾಂಕ್ಷಿಗಳೆಲ್ಲರೂ ಕೂಡ ಸಿಎಂ ಕುರ್ಚಿಯಲ್ಲಿ ಕೂರೋದಕ್ಕಾಗೋದಿಲ್ವಲ್ಲ, ಹೈಕಮಾಂಡ್ ಏನ್ ನಿರ್ಧರಿಸುತ್ತಾ ಅದೇ ಆಗುತ್ತೆ ಎಂದಿದ್ದಾರೆ.
ಸೊ ಉದ್ಘಾಟನೆಗೂ ನಾನೇ ಬರ್ತೀನಿ ಅಂತ ಹೇಳಿದ್ರೆ ಅವರ ಆಸೆಯಲ್ಲಿ ನೀವು ಸಿಎಂ ಆಗಿ ಬರ್ತೀರಾ ಅಂತ ಹೇಳಿ.
ನೋಡೋಣ, ಅವ್ರ ಆಸೆ ಪಡೋರ್ಗು ನಾನು ತಪ್ಪು ಅಂತ ಹೇಳಕ್ಕಾಗ್ತದ? ಅವ್ರ ಪ್ರಾರ್ಥನೆ, ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗೋದಿಲ್ಲ ಅಂತ ಹೇಳಿದ್ದೀನಿ. ನೋಡೋಣ.
ಸೊ ಉದ್ಘಾಟನೆಗೂ ನಾನೇ ಬರ್ತೀನಿ ಅಂತ ಹೇಳಿದ್ರೆ ಅವರ ಆಸೆಯಲ್ಲಿ ನೀವು ಸಿಎಂ ಆಗಿ ಬರ್ತೀರಾ ಅಂತ ಹೇಳಿ.
ನೋಡೋಣ, ಅವ್ರ ಆಸೆ ಪಡೋರ್ಗು ನಾನು ತಪ್ಪು ಅಂತ ಹೇಳಕ್ಕಾಗ್ತದ? ಅವ್ರ ಪ್ರಾರ್ಥನೆ, ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗೋದಿಲ್ಲ ಅಂತ ಹೇಳಿದ್ದೀನಿ. ನೋಡೋಣ.
ಸೊ ಉದ್ಘಾಟನೆಗೂ ನಾನೇ ಬರ್ತೀನಿ ಅಂತ ಹೇಳಿದ್ರೆ ಅವರ ಆಸೆಯಲ್ಲಿ ನೀವು ಸಿಎಂ ಆಗಿ ಬರ್ತೀರಾ ಅಂತ ಹೇಳಿ.
ನೋಡೋಣ, ಅವ್ರ ಆಸೆ ಪಡೋರ್ಗು ನಾನು ತಪ್ಪು ಅಂತ ಹೇಳಕ್ಕಾಗ್ತದ? ಅವ್ರ ಪ್ರಾರ್ಥನೆ, ಪ್ರಯತ್ನ ವಿಫಲ ಆಗ್ಬೋದು.
ಜನರಿಗೂ ಇದೆ, ಶಾಸಕರಿಗೂ ಇದೆ, ನಿಮಗೂ ಇದೆ, ಎಲ್ಲರಿಗೂ ಇದೆ.
ನಿಮಗಿದೆಯಾ ಸರ್?
ಬಟ್ ಪಾರ್ಟಿ ಏನು ಹೇಳ್ತದೆ ಕೇಳಬೇಕು ನಾವೆಲ್ಲ.
ಸರ್, ಇನ್ನೊಂದು, ಪರಮೇಶ್ವರ್ ಅವರು ನಿನ್ನೆ ಚಿಕ್ಕಮಗಳೂರಿಗೆ ಹೋಗಿದ್ದಾರೆ. ಅಲ್ಲಿ ಅವರು ಸಿಎಂ ಆಗಬೇಕು ಅಂತ ದಲಿತ ಸಂಘಟನೆಗಳು ಬಹಳ.
ತಪ್ಪೇನಿದೆ? ಅವ್ರವ್ರ ಅಭಿಮಾನಿಗಳು ಅವ್ರು ಆಸೆ ಪಡ್ತಾರೆ, ಅದಕ್ಕೆಲ್ಲ ನಾನು ಬೇಡ ಅಂತ ಹೇಳೋಕ್ಕಾಗಲ್ಲ.
ಸರ್,
ಸರ್, ಬಜೆಟ್ ಬಳಿಕ ಏನಾದರೂ ನಿರೀಕ್ಷೆ ಮಾಡಬಹುದಾ ಜನ?
ಏನು ಹೇಳಿ?
ಬಜೆಟ್ ಬಳಿಕ.
Time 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 will answer. ಜನರಿಗೂ ಇದೆ, ಶಾಸಕರಿಗೂ ಇದೆ, ನಿಮಗೂ ಇದೆ, ಎಲ್ಲರಿಗೂ ಇದೆ.
ನಿಮಗಿದೆಯಾ ಸರ್?
ಬಟ್ ಪಾರ್ಟಿ ಏನು ಹೇಳ್ತದೆ ಕೇಳಬೇಕು ನಾವೆಲ್ಲ.
ಸರ್, ಇನ್ನೊಂದು, ಪರಮೇಶ್ವರ್ ಅವರು ನಿನ್ನೆ ಚಿಕ್ಕಮಗಳೂರಿಗೆ ಹೋಗಿದ್ದಾರೆ. ಅಲ್ಲಿ ಅವರು ಸಿಎಂ ಆಗಬೇಕು ಅಂತ ದಲಿತ ಸಂಘಟನೆಗಳು ಬಹಳ.
ತಪ್ಪೇನಿದೆ? ಅವ್ರವ್ರ ಅಭಿಮಾನಿಗಳು ಅವ್ರು ಆಸೆ ಪಡ್ತಾರೆ, ಅದಕ್ಕೆಲ್ಲ ನಾನು ಬೇಡ ಅಂತ ಹೇಳೋಕ್ಕಾಗಲ್ಲ.
ಸರ್,
ಸರ್, ಬಜೆಟ್ ಬಳಿಕ ಏನಾದರೂ ನಿರೀಕ್ಷೆ ಮಾಡಬಹುದಾ ಜನ?
ಏನು ಹೇಳಿ?
ಬಜೆಟ್ ಬಳಿಕ.
Time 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 will answer.